ವೋಟ್ಸನ್ನ ಅಂತ ನೋಡಿದಾಗ ನನಗೆ ಬಂದಿರೋಂಥ ಮಾಹಿತಿ ಪ್ರಕಾರ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ. ಅವ್ರಿಗೆ ಬಂದಿರೋ ವೋಟ್ಸ್ಗೂ ನನಗೆ ಬಂದಿರೋಂಥ ವೋಟ್ಸಿಗೆ ನಾನು ಆ ಹೊರಗಡೆ ಇಟ್ಬಿಟ್ರೆ I think I should be the winner actually ನನಗೆ ಬಂದಿರೋಂಥ ಮಾಹಿತಿ.
ಹ್ಮ್.
ಇದು ಯಾವುದು ಕಾಮಿಡಿ ಶೋ ಅಲ್ಲ ಬಿಗ್ ಬಾಸ್ ಅನ್ನುವಂಥದ್ದು ಒಂದು ವ್ಯಕ್ತಿತ್ವಗಳ ಆಟ.
ಹ್ಮ್. ಹ್ಮ್.
ಬಟ್ ಇಲ್ಲಿ ಯಾವ ಮಾನದಂಡದ ಮೇಲೆ ಒಬ್ಬರನ್ನ ಆಯ್ಕೆ ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕಂದರೆ ಇಡೀ ಮನೆಗೆ ನಾನು ನನ್ನನ್ನು ನಾನು ಸಮರ್ಪಿಸ್ಕೊಂಡಿದ್ದೆ. ಹೇಳಿದೆ ನಾನು ನಿಮಗೆ, ಮನಸ್ಸಿಗೂ ಗಾಯ ಆಗಿದೆ, ದೈಹಿಕವಾಗಿ ಕೂಡ ನನಗೆ ಗಾಯ ಆಗಿದೆ.
ಹ್ಮ್.
ಅದು ಯಾವುದು ನಂಗೆ ಲೆಕ್ಕಕ್ಕೆ ಬರಲಿಲ್ಲ.
ಹ್ಮ್.
Because big boss big ಬಾಸ್ಗೆ ಹೇಗಿರಬೇಕು ಒಬ್ಬ ಟಫ್ ಕಂಟೆಂಡರ್, ನಾನು ತುಂಬ ಹೆಮ್ಮೆಯಿಂದ ಹೇಳ್ತೀನಿ, ಇಲ್ಲಿವರೆಗೂ ಈ ಥರದ ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಬಿಗ್ ಬಾಸಿಗೆ ಬಂದಿಲ್ಲ. ಇನ್ನು ಮುಂದೆ ಬರ್ತಾರೆ ಅಂದರೆ ಅದು ನನ್ನನ್ನು ಮೀರಿನೇ ಹೋಗಬೇಕು.
ಎಸ್.
ಸೊ ಆ ಪ್ರೌಡ್ನೆಸ್ ನನಗಿದೆ. ಈ ಸಲ ಆದರೂ ಸುದೀಪಣ್ಣ ಹೆಣ್ಮಕ್ಳ ಕೈ ಎತ್ತುತ್ತಾರೆ ಮೇಲೆ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ನನ್ನ ಕೈ ಬಿಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. It's disappointing.
Bigg Boss season twelve Gilli ನಟ ಈಗಾಗಲೇ ವಿನ್ನರ್ ಆಗಿದ್ದಾರೆ. ರಾಜ್ಯಾದ್ಯಂತ ಗಿಲ್ಲಿ ನಟನ ಗೆಲುವನ್ನು ಅಭಿಮಾನಿಗಳು ಸಂಭ್ರಮ ಸಡಗರದಿಂದ ಆಚರಿಸ್ತಾ ಇದ್ದಾರೆ. ಅಭಿಮಾನಿಗಳು ಅಂದರೆ ಯಾವುದೋ ಒಂದು ವರ್ಗದ ಅಭಿಮಾನಿಗಳಲ್ಲ, ಎಲ್ಲ ವರ್ಗದ ಅಭಿಮಾನಿಗಳು ಗಿಲ್ಲಿ ನಟನ ಗೆಲುವಿಗೆ ಸಂತಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮಹಿಳೆಯರು, ಮಕ್ಕಳು, ಪುರುಷರು, ವೃದ್ಧರು ಎಲ್ಲರೂ ಕೂಡ ಗಿಲ್ಲಿ ನಟನನ್ನು ಹಾಡಿ ಹೊಗಳ್ತಾ ಇದ್ದಾರೆ. ನಾವು ಬಿಗ್ ಬಾಸನ್ನು ನೋಡಿದ್ದೇ ಗಿಲ್ಲಿಗೋಸ್ಕರ. ಈ ಬಿಗ್ ಬಾಸ್ ಅನ್ನೋದನ್ನೇ ನಾವು ನೋಡ್ತಿರಲಿಲ್ಲ, ಅದೇನು ಬರೀ ಗಲಾಟೆ, ಕಿಚ್ಚಾಟ, ಅರಚಾಟ ಇರ್ತದೆ, ಯಾವನ್ ನೋಡ್ತಾನೆ ಅಂತೇಳಿ ಮನೇಲಿ ಟಿ ವಿ ಆಫ್ ಮಾಡ್ತಾಯಿದ್ವಿ. ಮಕ್ಕಳೇನಾದರೂ ಬಿಗ್ ಬಾಸ್ ಹಾಕ್ಕೊಂಡಿದ್ರೆ ಟಿ ವಿಯನ್ನು ಆಫ್ ಮಾಡಿಬಿಡ್ತಿದ್ವಿ. ಆದರೆ ಗಿಲ್ಲಿ ನಟನಿಗೋಸ್ಕರ ಈ ಬಾರಿ ನಾವು ಬಿಗ್ ಬಾಸನ್ನು ನೋಡಿದ್ದೀವಿ. ಒಂಬತ್ತುವರೆ ಆಗೋದನ್ನೇ ನಾವು ಕಾಯ್ತಾ ಇದ್ವಿ. ಒಂಬತ್ತುವರೆ ಆಗ್ತಿದ್ದಾಗೆ ಟಿ ವಿ ಮುಂದೆ ಕೂತ್ಕೊಂಡ್ರೆ ಹನ್ನೊಂದು ಗಂಟೆ ತನಕ ನಾವು ಏನು ಕೆಲಸನೂ ಮಾಡ್ತಿರಲಿಲ್ಲ. ಬಿಗ್ ಬಾಸನ್ನು ನೋಡಿಕೊಂಡೇ ನಾವು ಮಲಗ್ತಾ ಇದ್ವಿ. ಮತ್ತು ಹನ್ನೊಂದು ಗಂಟೆಗೆ ರಿಪೀಟ್ ಆಗೋದನ್ನು ಕೂಡ ನಾವು ನೋಡಿದ್ದೀವಿ ಎಷ್ಟೋ ದಿನ ಅಂತ ಸಾಕಷ್ಟು ಜನ ಸೋಷಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ ನೋಡೋದ್ರ ಬಗ್ಗೆ ವೀಡಿಯೋವನ್ನು ಮಾಡಿ ಅಪ್ಲೋಡ್ ಮಾಡ್ತಾಯಿದ್ರು. ಇದೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಈ ಬಾರಿ ಗಿಲ್ಲಿ ನಟ ಬಹುದೊಡ್ಡ ದಾಖಲೆಯನ್ನು ಮಾಡಿಬಿಡ್ತಾರೆ. ಬಹುಶಃ ಇಡೀ ದೇಶದಲ್ಲಿ ಯಾವ್ಯಾವ ಭಾಷೆಯಲ್ಲಿ ಬಿಗ್ ಬಾಸ್ ಬರ್ತಾ ಇದೆಯೋ ಅಲ್ಲೂ ಕೂಡ ಅಂತಹ ದಾಖಲೆ ಆಗಿಲ್ಲ. ಅಂಥ ಒಂದು ಮಹಾ ದಾಖಲೆಯನ್ನು ಗಿಲ್ಲಿ ನಟ ಅವರು ಮಾಡಿದ್ದು. ಗಿಲ್ಲಿ ನಟನಿಗೆ ಈ ಬಾರಿ ಐವತ್ತ ಎರಡು ಕೋಟಿಯಷ್ಟು ಮತ ಬಿದ್ದಿದೆ. ಅಂದರೆ ಒಬ್ಬ ವ್ಯಕ್ತಿ ತೊಂಬತ್ತೊಂಬತ್ತು ಓಟ್ ಹಾಕ್ಬೋದು. ಹೀಗಾಗಿ ಗಿಲ್ಲಿ ನಟನಿಗೆ ಐವತ್ತೆರಡು ಕೋಟಿ ಓಟ್ ಬಿದ್ದು ಅವರು ಮೊದಲನೇ ಸ್ಥಾನವನ್ನು ಪಡೆದು ಬಿಗ್ ಬಾಸ್ ಅಂತ ಅನಿಸ್ಕೋತಾರೆ. ಆದರೆ ಬಿಗ್ ಬಾಸ್ ಮುಗಿದ ಮೇಲೆ ಗಿಲ್ಲಿ ನಟನ ಜೊತೆ ಇದ್ದಂತಹ ಸಹಸ್ಪರ್ಧಿಗಳು ಇದು ಮೋಸ, ಗಿಲ್ಲಿ ನಟ ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಅಶ್ವಿನಿ ಗೌಡ ಅವರು ಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ, ಇದು ಏನೋ ಆಗಿದೆ, ಬಿಗ್ ಬಾಸಲ್ಲಿ ನಾನೇ ಗೆಲ್ಲಬೇಕಿತ್ತು ಅನ್ನೋ ರೀತಿನಲ್ಲಿ ಮಾತನಾಡ್ತಾರೆ. ಖಾಸಗಿ ಸುದ್ದಿವಾಹಿನಿಯಲ್ಲಿ ಇಂಟರ್ವ್ಯೂ ಕೊಡ್ತಾ ಇರ್ತಾರೆ. ಆ ಟೈಮ್ನಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಬಿಗ್ ಬಾಸ್ ಮತ ಯಾರ್ಯಾರಿಗೆ ಬಂದಿದೆ ಅನ್ನೋದನ್ನು ಜಗತ್ ಜಾಹೀರು ಮಾಡಿಬಿಟ್ರೆ ನಾನೇ ಗೆಲ್ತೀನಿ, ನನಗೇ ಹೆಚ್ಚು ಓಟ್ ಬಂದಿರತ್ತೆ, ಇಲ್ಲೇನೋ ನಡೆದಿದೆ, ಬಿಗ್ ಬಾಸ್ನಲ್ಲಿ ನಾನೇ ಗೆಲ್ಲಬೇಕಿತ್ತು, ನನಗೇ ಅತಿ ಹೆಚ್ಚು ಓಟ್ ಬಂದಿರೋದು ಅಂತ ನನಗೆ ಮಾಹಿತಿ ಬಂದಿದೆ, ಜನಗಳ ಮುಂದೆ ಆ ಓಟ್ ಯಾರ್ಯಾರಿಗೆ ಎಷ್ಟೆಷ್ಟು ಬಿದ್ದಿದೆ ಅನ್ನೋದನ್ನು ಇವರು ತೋರಿಸ್ಬಿಟ್ರೆ ನಾನೇ ಗೆಲ್ತಿದ್ದೆ ಅಂತೇಳಿ ನೇರವಾಗಿ ಮಾತನಾಡ್ತಾ ಇದ್ದಾರೆ. ಅವತ್ತು ಗಿಲ್ಲಿ ನಟ ಗೆದ್ದಾಗ ಅಶ್ವಿನಿ ಅವರಿಗೆ ಸ್ಟುಡಿಯೋ ಒಳಗಡೆನೆ ಮಾತಾಡಿಸ್ತಾರೆ. ಹಾಗಾಗಿ ನನಗೆ ತುಂಬ ಖುಷಿಯಾಗಿದೆ, ಗಿಲ್ಲಿ ನಟ ಗೆದ್ದಿದ್ದು ನಂಗೆ ತುಂಬ ಖುಷಿಯಾಯಿತು, ನಾನು ಆ ಸಂಭ್ರಮನ ಆಚರಿಸ್ತಾ ಇದ್ದೀನಿ ಅನ್ನೋ ಮಾತನ್ನು ಹೇಳ್ತಾರೆ. ಆದರೆ ಅದಾದ ಎರಡೇ ದಿನಕ್ಕೆ ಅಶ್ವಿನಿ ಗೌಡ ಅವರು ಉಲ್ಟಾ ಹೊಡಿತಾರೆ, ನಾನೇ ಗೆಲ್ಲಬೇಕಿತ್ತು ಅಂತ ಹೇಳ್ತಾರೆ. ಮತ್ತು ಒಂದು ಮುಂದುವರೆದು ಮಾತನಾಡ್ತಾರೆ, ಸುದೀಪಣ್ಣ ನನ್ನ ಕೈ ಎತ್ತುತ್ತಾರೆ, ಮಹಿಳೆಯರ ಕೈ ಎತ್ತುತ್ತಾರೆ ಅಂತ ನಿರೀಕ್ಷೆ ಇತ್ತು, ಆದರೆ ಸುದೀಪಣ್ಣ ಮಹಿಳೆಯರ ಕೈ ಬಿಟ್ಟರು ಅಂತ ಹೇಳ್ತಾರೆ. ಇಲ್ಲಿ ಸುದೀಪಣ್ಣ ರಿಯಾಲಿಟಿ ಶೋ ಆ್ಯಂಕರ್ ಅಷ್ಟೇ. ಅಲ್ಲಿ ಏನೇ ಆದರೂ ಯಾರು ಗೆಲ್ಲಬೇಕು ಯಾರು ಸೋಲ್ಬೇಕು ಅನ್ನೋ ನಿರ್ಧಾರ ಮಾಡೋದು ಜನಗಳ ಓಟಿಂದ. ಇವರೇ ಹೇಳ್ತಾರಲ್ವಾ, ಇದು ವ್ಯಕ್ತಿತ್ವಗಳ ಆಟ, ಇದು ಕಾಮಿಡಿ ಶೋ ಅಲ್ಲ ಅಂತ ಹೇಳ್ತಾರೆ. ಜನಗಳು ಪ್ರತಿಯೊಬ್ಬರು ವ್ಯಕ್ತಿತ್ವನ ನೋಡಿದ್ದಾರೆ, ಯಾರಿಗಿಷ್ಟ ಆಗಿದೆಯೋ ಅವ್ರಿಗೆ ಓಟ್ ಹಾಕಿದ್ದಾರೆ. ಓಟು ಜನಗಳ ಓಟನ್ನು ಪರಿಗಣಿಸಿ ಯಾರು ಗೆಲ್ತಾರೆ ಅಂತ ಕಡೆಗೆ ತೀರ್ಮಾನ ಮಾಡೋದು. ಆದರೆ ಅಶ್ವಿನಿ ಗೌಡ ಅವ್ರು ಏನು ಹೇಳ್ತಾರೆ, ಯಾವ ಮಾನದಂಡದ ಮೇಲೆ ಆಯ್ಕೆ ಮಾಡಿದಾರೋ ಗೊತ್ತಿಲ್ಲ ಅಂತ ಹೇಳ್ತಾರೆ. ಯಾವ ಮಾನದಂಡ? ಜನಗಳ ಓಟೇ ಮಾನದಂಡ, ಇನ್ಯಾವ ಮಾನದಂಡವೂ ಇಲ್ಲ. ಇಲ್ಲಿ ಟಾಸ್ಕ್ ಗೆಲ್ತಾರೆ ಅನ್ನೋದು ಲೆಕ್ಕಕ್ಕೆ ಬರಲ್ಲ, ಕಾಮಿಡಿ ಮಾಡಿದ್ರು ಅನ್ನೋದು ಲೆಕ್ಕಕ್ಕೆ ಬರಲ್ಲ, ಫೈಟ್ ಮಾಡಿದ್ರು ಜೋರಾಗಿ ಮಾತಾಡಿದ್ರು ಅನ್ನೋದು ಲೆಕ್ಕಕ್ಕೆ ಬರಲ್ಲ. ಇಲ್ಲಿ ಲೆಕ್ಕಕ್ಕೆ ಬರೋದು ವ್ಯಕ್ತಿತ್ವ. ಜನಗಳು ಕೋಟ್ಯಾಂತರ ಜನ ನೋಡ್ತಾ ಇದ್ದಾರೆ, ಅವ್ರಿಗೆ ಯಾವ ವ್ಯಕ್ತಿಯ ವ್ಯಕ್ತಿತ್ವ ಸರಿ ಇದೆಯೋ ಅವರಿಗೆ ಓಟ್ ಹಾಕಿ ಗೆಲ್ಲಿಸ್ತಾರೆ. ಅದೇ ಬಿಗ್ ಬಾಸ್ನ ನಿಯಮ. ಆ ನಿಯಮದಂತೆ ಇವತ್ತು ಗಿಲ್ಲಿ ನಟ ಗೆದ್ದಿರೋದು. ಆದರೆ ಇಲ್ಲಿ ಅವರ ಸಹಸ್ಪರ್ಧಿ ಈ ರೀತಿ ಆರೋಪವನ್ನು ಮಾಡ್ತಾ ಇದ್ದಾರೆ. ಇದೀಗ ಗಿಲ್ಲಿ ಅಭಿಮಾನಿಗಳಿಗೂ ಕೂಡ ಬೇಸರವನ್ನು ಮೂಡಿಸ್ತಾ ಇದೆ. ನಾವೆಲ್ಲರೂ ತೊಂಬತ್ತೊಂಬತ್ತು ಓಟ್ ಹಾಕಿದ್ದೀವಿ, ಯಾರಿಗೂ ಬೇರೆ ಯಾರಿಗೂ ನಾವು ಓಟ್ ಹಾಕ್ದೇ ಗಿಲ್ಲಿ ನಟನೇ ಗೆಲ್ಲಬೇಕು ಅಂತೇಳಿ ಅವರಿಗೆ ನಾವು ತೊಂಬತ್ತೊಂಬತ್ತು ಓಟನ್ನು ಹಾಕಿದ್ದೀವಿ, ಇವ್ರು ನೋಡಿದ್ರೆ ಈ ರೀತಿ ಹೇಳ್ತಾ ಇದ್ದಾರಲ್ಲ, ನಮ್ಮ ಓಟಿಗೆ ಬೆಲೆನೇ ಇಲ್ವಾ ಅಂತೇಳಿ ಸಾರ್ವಜನಿಕರಿಗೆ ಕೂಡ ಮಾತಾಡ್ತಾ ಇದ್ದಾರೆ. ಅಶ್ವಿನಿ ಗೌಡ ಅವರ ಮಾತನ್ನು ಜನಗಳೇ ಒಪ್ತಾ ಇಲ್ಲ. ಅಶ್ವಿನಿ ಗೌಡ ಅವರು ಮೊದಲನೇ ದಿನ ನಾನು ಗೆದ್ದಿದ್ದು ಖುಷಿ, ಗಿಲ್ಲಿ ಗೆದ್ದಿದ್ದು ಅಂತ ಹೇಳ್ತಾರೆ. ಈಗ ನೋಡಿದ್ರೆ ಈ ರೀತಿ ಹೇಳ್ತಾ ಇದ್ದಾರೆ. ನಿಜವಾಗಲೂ ಓಟ್ ಯಾರ್ಯಾರಿಗೆ ಎಷ್ಟೆಷ್ಟು ಬಂದಿತ್ತು ಅನ್ನೋದನ್ನು ಜಗಜ್ಜಾಹೀರು ಮಾಡಿಬಿಟ್ರೆ ಅಶ್ವಿನಿ ಗೌಡ ಅವ್ರಿಗೆ ಶಾಕ್ ಆಗಿಬಿಡುತ್ತೆ. ಗಿಲ್ಲಿ ನಟನಿಗೂ ಅಶ್ವಿನಿ ಗೌಡ ಅವ್ರಿಗೆ ಅಷ್ಟು ಡಿಫ್ರೆನ್ಸ್ ಇದೆ ಅಂತೇಳಿ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಇದ್ರ ಬಗ್ಗೆ ಪೋಸ್ಟ್ಗಳು ಕೂಡ ಆಗ್ತಾ ಇದ್ದಾರೆ. ಇಲ್ಲಿ ನೋಡಿ, ಒಂದು ಫಿಲ್ಮಿ ಬೀಟ್ ಅನ್ನೋ ಒಂದು YouTube channel Bigg Boss Kannada twelve social ಮೀಡಿಯಾದಲ್ಲಿ ಲೀಕ್ ಆಗಿರುವ ಲಿಸ್ಟ್ ಅಂತ ಹೇಳ್ಬಿಟ್ಟು ಒಂದು ಲಿಸ್ಟನ್ನು ಹಾಕ್ತಾರೆ. ವಿನ್ನರ್ ಆಗಿರುವಂತಹ ಗಿಲ್ಲಿ ನಟನಿಗೆ ಐವತ್ತೈದು ಕೋಟಿ ಓಟ್ ಬಂದಿದೆ, ರಕ್ಷಿತಾ ಶೆಟ್ಟಿಗೆ ಐದು ಕೋಟಿ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ಈ ನಂಬರ್ಸು ಸಖತ್ತು ವೈರಲ್ ಆಗ್ತಾ ಇದೆ. ಇದು ನಿಜವೋ ಸುಳ್ಳೋ ಗೊತ್ತಿಲ್ಲ, ಯಾಕಂದರೆ ಇದು ಅಧಿಕೃತವಾಗಿ ಕಲರ್ಸ್ ಕನ್ನಡದವ್ರು ಬಿಡುಗಡೆ ಮಾಡಿರೋದಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಇಂಥದ್ದೊಂದು ಪೋಸ್ಟ್ಗಳು ಹರಿದಾಡ್ತಾ ಇದೆ. ಇಲ್ಲೇ ಗೊತ್ತಾಗ್ತಾ ಇದೆ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಆಯಿತು, ಇದನ್ನು ಬಿಟ್ಬಿಡಿ, ಈ ಲೆಕ್ಕ ಬೇಡವೇ ಬೇಡ. ಜನಗಳ ಮನಸ್ಥಿತಿ ಗೊತ್ತಿಲ್ವಾ? ಇಡೀ ರಾಜ್ಯನೇ ಗಿಲ್ಲಿ ನಟ ಗೆಲ್ಲಬೇಕು ಅಂತ ಕಾಯ್ತಾ ಇತ್ತು. ಗಿಲ್ಲಿ ನಟ ಗೆಲ್ಲೇಬೇಕು ಅಂತೇಳಿ ಪ್ರೊಟೆಸ್ಟ್ಗಳಾಗತ್ತೆ, ಮೆರವಣಿಗೆಗಳಾಗತ್ತೆ, ಏನೋ ನಡೀತಾ ಇದೆ ಗಿಲ್ಲಿ ನಟ ಅವ್ರನ್ನ ಸೋಲ್ಸೋದಕ್ಕೆ ಅಂತೇಳಿ ಅವರ ಅಭಿಮಾನಿಗಳು ಸ್ಟುಡಿಯೋ ಮುಂದೆ ಹೋಗಿ ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಪ್ರೆಸ್ ಮೀಟ್ಗಳನ್ನು ಮಾಡ್ತಾರೆ. ಗಿಲ್ಲಿ ನಟ ಗೆಲ್ಲೇ ಇದ್ದರೆ ನಾವು ಸುಮ್ಮನೆ ಇರಲ್ಲ, ಗಿಲ್ಲಿ ನಟ ಅವ್ರಿಗಿರುವ ಜನಪ್ರಿಯತೆಗೆ ಅವರೇ ಗೆಲ್ಲಬೇಕು, ಇಲ್ಲೇನೋ ನಡೀತಾ ಇದೆ ಅಂತೇಳಿ ಪ್ರೊಟೆಸ್ಟ್ಗಳು ಕೂಡ ಮಾಡ್ತಾರೆ. ಮತ್ತು ಗಿಲ್ಲಿ ನಟ ಗೆದ್ದ ಮೇಲೆ ಅವ್ರ ಊರಿಗೆ ಬಂದಾಗ ಸೇರಿದಂತಹ ಜನಸಾಗರ ನೋಡಿದ್ರೆ ಗೊತ್ತಾಗೋದಿಲ್ವಾ ಯಾರಿಗೆ ಜನ ಓಟ್ ಹಾಕಿದ್ದಾರೆ ಅಂತ. ಆದರೂ ಇಂಥ ಆರೋಪ ಮಾಡೋದು ಅರ್ಥಹೀನ, ಇದಕ್ಕೆ ಅರ್ಥನೇ ಇಲ್ಲ ಅಂಥೇಳಿ ಜನರು ಕೂಡ ಏನು ಈ ಆರೋಪ ಮಾಡ್ತಿದ್ದಾರೋ ಆ ಆರೋಪವನ್ನು ನಿರಾಕರಿಸ್ತಾ ಇದ್ದಾರೆ, ವಿರೋಧಿಸ್ತಾ ಇದ್ದಾರೆ. ಹೀಗಾಗಿ ಅಶ್ವಿನಿ ಗೌಡ ಅವರು ಮಾಡಿರುವಂಥ ಆರೋಪಕ್ಕೆ ಕಲರ್ಸ್ ಕನ್ನಡದವ್ರು ಏನು ಹೇಳ್ತಾರೆ ಅಥವಾ ಸುದೀಪ್ ಅವರು ಯಾವ ರೀತಿ ಸ್ಪಷ್ಟನೆ ಕೊಡಬಹುದು ಅನ್ನೋದೇ ಈಗಿರುವಂತಹ ಪ್ರಶ್ನೆ.
ವೋಟ್ಸನ್ನ ಅಂತ ನೋಡಿದಾಗ ನನಗೆ ಬಂದಿರೋಂಥ ಮಾಹಿತಿ ಪ್ರಕಾರ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ. ಅವ್ರಿಗೆ ಬಂದಿರೋ ವೋಟ್ಸ್ಗೂ ನನಗೆ ಬಂದಿರೋಂಥ ವೋಟ್ಸಿಗೆ ನಾನು ಆ ಹೊರಗಡೆ ಇಟ್ಬಿಟ್ರೆ I think I should be the winner actually ನನಗೆ ಬಂದಿರೋಂಥ ಮಾಹಿತಿ. ಇದು ಯಾವುದು ಕಾಮಿಡಿ ಶೋ ಅಲ್ಲ ಬಿಗ್ ಬಾಸ್ ಅನ್ನುವಂಥದ್ದು ಒಂದು ವ್ಯಕ್ತಿತ್ವಗಳ ಆಟ. ಬಟ್ ಇಲ್ಲಿ ಯಾವ ಮಾನದಂಡದ ಮೇಲೆ ಒಬ್ಬರನ್ನ ಆಯ್ಕೆ ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕಂದರೆ ಇಡೀ ಮನೆಗೆ ನಾನು ನನ್ನನ್ನು ನಾನು ಸಮರ್ಪಿಸ್ಕೊಂಡಿದ್ದೆ. ಹೇಳಿದೆ ನಾನು ನಿಮಗೆ, ಮನಸ್ಸಿಗೂ ಗಾಯ ಆಗಿದೆ, ದೈಹಿಕವಾಗಿ ಕೂಡ ನನಗೆ ಗಾಯ ಆಗಿದೆ. ಅದು ಯಾವುದು ನಂಗೆ ಲೆಕ್ಕಕ್ಕೆ ಬರಲಿಲ್ಲ. Because big boss big ಬಾಸ್ಗೆ ಹೇಗಿರಬೇಕು ಒಬ್ಬ ಟಫ್ ಕಂಟೆಂಡರ್, ನಾನು ತುಂಬ ಹೆಮ್ಮೆಯಿಂದ ಹೇಳ್ತೀನಿ, ಇಲ್ಲಿವರೆಗೂ ಈ ಥರದ ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಬಿಗ್ ಬಾಸ್ಗೆ ಬಂದಿಲ್ಲ. ಇನ್ನು ಮುಂದೆ ಬರ್ತಾರೆ ಅಂದರೆ ಅದು ನನ್ನನ್ನು ಮೀರಿನೇ ಹೋಗಬೇಕು. ಸೊ ಆ ಪ್ರೌಡ್ನೆಸ್ ನನಗಿದೆ. ಈ ಸಲ ಆದರೂ ಸುದೀಪಣ್ಣ ಹೆಣ್ಮಕ್ಳ ಕೈ ಎತ್ತುತ್ತಾರೆ ಮೇಲೆ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ನನ್ನ ಕೈ ಬಿಡ್ತಾರೆ ಅಂತ ನಾನು ಅನ್ಕೊಂಡಿರಲಿಲ್ಲ. It's disappointing.
ಎಲ್ರಿಗೂ ನಮಸ್ಕಾರ. ನಿಜವಾಗ್ಲೂ ನಮ್ಮ ಕನ್ನಡಿಗರಿಗೆ, ನಮ್ಮ ಕನ್ನಡ ಜನತೆಗೆ ಯಾವ ಥರ ನಾನು ಕೃತಜ್ಞತೆ ಹೇಳಬೇಕು ಅಂತಾನೆ ಗೊತ್ತೈತಿಲ್ಲ. ನಿಜವಾಗ್ಲೂ ನಾನು ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ ಹೊರಗಡೆ ನನಗೆ ಈ ಥರ ಸಪೋರ್ಟ್ ಸಿಗ್ತೈತೆ, ಈ ಥರ ನನ್ನ ಎಲ್ಲ ಪ್ರೀತಿಸ್ತವ್ರೆ, ಆ ಪ್ರೀತಿ ಪ್ರೋತ್ಸಾಹ ಕೊಡ್ತವ್ರೆ ಅಂತ ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಸಖತ್ ಖುಷಿ ಆಯಿತು ಆಚೆಗೆ ಬಂದಾಗ. ಇನ್ನೂ ನನಗೆ ನಾನೇ ನಂಬುಕೈತಿಲ್ಲ. ಆಮೇಲೆ ನನಗೆ ಸಖತ್ ಖುಷಿ ಆಗೋದೇನಂದ್ರೆ ನಮ್ಮ ಯೋಧರಾಗಿರ್ಬೋದು, ಅವ್ರು ವಿಡಿಯೋ ಮಾಡಾಕ್ತಾರೆ. ಆಮೇಲೆ ನಮ್ಮ ಕನ್ನಡ ಜನತೆ ಅಲ್ದೇನೆ ಬೇರೆ ರಾಜ್ಯದವರು, ಆಂಧ್ರ, ತಮಿಳ್ನಾಡು, ಬೇರೆ ದೇಶದಲ್ಲಿರೋರು, ಆಮೇಲೆ ನಮ್ಮ ರೈತರು ಈ ಸಂಕ್ರಾಂತಿ ಹಬ್ಬದಲ್ಲೆಲ್ಲ ಕಿಚ್ಚೊಡಿಬೇಕಾದ್ರೆ ಆ ಹಸುಗಳ ಮೇಲೆಲ್ಲ ನನ್ನ ಚಿತ್ರ ಬಿಡಿಸ್ಕೊಂಡು ಫೋಟೋ ಹಾಕೊಂಡೆಲ್ಲ ಸಖತ್ ಸಪೋರ್ಟ್ ಮಾಡಿದ್ರು. ಆಮೇಲೆ ನಮ್ಮ ಆಟೋ ಡ್ರೈವರ್ಸು ಸ್ಟಿಕ್ಕರ್ಸ್ ಎಲ್ಲ ಹಾಕೊಂಡು, ಆಮೇಲೆ ಪಾಪ ಈ ಟ್ಯಾಟೋ ಹಾಕೊಂಡು ಅವ್ರು ಯಾರು ಅಂತಾನೆ ಗೊತ್ತಿಲ್ಲ ಪಾಪ, ಆ ಟ್ಯಾಟೋ ಎಲ್ಲ ಹಾಕೊಂಡು ಅಷ್ಟೊಂದು ಪ್ರೀತಿ ತೋರಿಸಿದ್ರು. ಒಬ್ರು ಇಬ್ರು ಅಂತ ಹೇಳೋಕ್ಕಾಗೋದಿಲ್ಲ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಅಷ್ಟೊಂದು ಪ್ರೀತಿ ಪ್ರೋತ್ಸಾಹ ಕೊಟ್ಟು ಈಗಲೂ ಕೊಡ್ತಾ ಇದ್ದೀರಿ. ನಿಜವಾಗ್ಲೂ ನಾನು ಬದುಕಿರೋವರೆಗೂ ಇನ್ನೊಂದು ಸಖತ್ತು ನಾನು ಸಖತ್ತು ಆಶ್ಚರ್ಯ ಆಗಿದ್ದು, ಖುಷಿಯಾಗಿದ್ದು, ಸೊ ನಮ್ಮ ಮೀಡಿಯಾ, ನಮ್ಮ ನ್ಯೂಸ್ ಚಾನೆಲ್ಗಳು ಅಷ್ಟೊಂದು ಸಪೋರ್ಟ್ ಮಾಡಿದ್ರು ನಂದು. ಆಮೇಲೆ ನಮ್ಮ ಸೋಷಿಯಲ್ ಮೀಡಿಯಾದವರು, ಸೋಷಿಯಲ್ ಮೀಡಿಯಾದಲ್ಲಿ ನಾನು ನಿಜವಾಗ್ಲೂ ಒಂದೇ ಒಂದು ನನ್ನ ಬಗ್ಗೆ ಒಂದು ನೆಗೆಟಿವ್ ವಿಡಿಯೋ ಆಗಲಿ, ಒಂದು ಟ್ರೋಲ್ ವಿಡಿಯೋ ಆಗಲಿ ಸತ್ಯವಾಗ್ಲೂ ನೋಡಿಲ್ಲ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಎಲ್ಲ ಹಿಂಗೆ ಇರಲಿ ಕೊನೆವರೆಗೂ, ಹಿಂಗೆ ಹಿಂಗೆ ಐತೆ. ನಾನು ಈ ಪ್ರೀತಿ ಪ್ರೋತ್ಸಾಹನ ಕೊನೆವರೆಗೂ ಉಳಿಸ್ಕೊತೀನಿ. ಧನ್ಯವಾದಗಳು.